ಬ್ರೇಕಿಂಗ್ ಸುದ್ದಿ, ಲೋಕಾಯುಕ್ತ ದಾಳಿ ನಡೆಸಿ ಒಬ್ಬ ಉನ್ನತಾಧಿಕಾರಿಯನ್ನು ಹಿಡಿದಿದ್ದಾರೆ. ಇವತ್ತು ಹಾಸನದಲ್ಲಿ ಒಂದು ದೊಡ್ಡ ಪರಿವರ್ತನೆ ನಡೆದಿದೆ. ಇದನ್ನು ನಾನು ಯಾಕೆ ಪರಿವರ್ತನೆ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಾರ್ವಜನಿಕರು ಎಚ್ಚೆತ್ತುಕೊಂಡು ಲೋಕಾಯುಕ್ತವನ್ನು ಬಳಸಿಕೊಂಡು ಭ್ರಷ್ಟ ಅಧಿಕಾರಿಗಳಿಗೆ ಎಲ್ಲಿವರೆಗೆ ಹಿಡಿಸೋದಿಲ್ವೋ ಅಲ್ಲಿವರೆಗೆ ಸಮಾಜದಲ್ಲಿ ಪರಿವರ್ತನೆ ಆಗೋದಿಲ್ಲ. ಹಾಗಾಗಿ ಭ್ರಷ್ಟ ಅಧಿಕಾರಿಗಳು ಇವತ್ತು ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಹಾಗಾಗಿ ಇದೊಂದು ಎಲ್ಲರೂ ಕೂಡ ಖುಷಿ ಪಡುವಂಥ ಸುದ್ದಿನೇ ಅಂತ ನಾನು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಲೋಕಾಯುಕ್ತ ಅಧಿಕಾರಿಗಳು ಇವತ್ತು ಬಲೆಗೆ ಬೀಸಿ ಹಿಡಿದು ಹಾಕಿದ್ದಾರೆ. ಬಲೆಗೆ ಬಿದ್ದಂತಹ ಅಧಿಕಾರಿಯ ಹೆಸರು ಸೂಪ್ರಿಟೆಂಡೆಂಟ್ ವೇಣುಗೋಪಾಲ ಅಂತ ಹೇಳಿ, ಈತ 40,000 ರೂಪಾಯಿಯನ್ನ ವರ್ಗಾವಣೆ ನಡೆಸೋದಕ್ಕೆ ಅಂತ ಬೇಡಿಕೆ ಇಟ್ಟಿದ್ದ. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳು ದಾಳಿ ನಡೆಸಿ ಅವ್ರನ್ನ ಹಿಡಿದು ಬಲೆಗೆ ಹಾಕಿದ್ದಾರೆ. ಈಗಾಗಲೇ ವೇಣುಗೋಪಾಲ ಅಧಿಕಾರಿಗಳ ಇದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ DDP ಇದ್ದಾರಲ್ಲ, DDP Pandu ಅವ್ರನ್ನ ಕೂಡ ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಇತ್ತೀಚೆಗೆ ಲೋಕಾಯುಕ್ತರು ಹಾಸನ ಜಿಲ್ಲೆಯಲ್ಲಿ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅನೇಕ ಭ್ರಷ್ಟ ಅಧಿಕಾರಿಗಳನ್ನು ಹಿಡಿತಾ ಇದ್ದಾರೆ. ಹಾಗಾಗಿ ವಿಶ್ವಪಥ ಶಿಲ್ಪ ಮತ್ತೆ ಬಾಲು ಅವರ ಕಾರ್ಯವೈಖರಿ, ಕರ್ತವ್ಯ ನಿಷ್ಠೆಯನ್ನು Vishwapatha TV ಬಹಳ ಗೌರವಿಸುತ್ತೆ ಮತ್ತು ಸಾರ್ವಜನಿಕರನ್ನು ಕೂಡ ವಿಶ್ವಪಥ ಮನವಿ ಮಾಡಿಕೊಳ್ಳುತ್ತೆ. ದಯಮಾಡಿ ನಿಮ್ಗೆ ಯಾರಾದರೂ ಇಂಥ ಭ್ರಷ್ಟ ಅಧಿಕಾರಿಗಳು ಹಣಕ್ಕೆ ಬೇಡಿಕೆ ಇಟ್ಟರೆ ಅವ್ರನ್ನ ದುಡ್ಡು ಕೊಡಬೇಡಿ. ಪ್ರಾಮಾಣಿಕವಾದಂಥ ಕೆಲಸ ಮಾಡ್ಕೊಡೋಕ್ಕೆ ಯಾರು ಕೂಡ ದುಡ್ಡು ಕೊಡುವಂಥ ಅಗತ್ಯತೆ ಇಲ್ಲ. ನೀವು ಲೋಕಾಯುಕ್ತ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಭ್ರಷ್ಟರನ್ನು ಹಿಡಿಸಿ ಅವರಿಗೆ ಶಾಶ್ವತವಾಗಿ ಮನೆಗೆ ಕಳಿಸಿ ಈ ಸಮಾಜನ ಕ್ಲೀನ್ ಮಾಡೋದಕ್ಕೆ ನೀವು ಬಹಳ ಪ್ರಯತ್ನ ಪಡಿ ಅಂತ ನಾನು Vishwapatha TV ಮೂಲಕ ಮನವಿ ಮಾಡ್ಕೊಳ್ತೇವೆ.